ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಯಹೂದಿ ಧರ್ಮದ ವಿಶ್ವಾಸಿಗಳಿಗೆ ಮೂರನೇ ದೇವಾಲಯವು ಅತ್ಯಂತ ಮಹತ್ವದ ವಿಷಯವಾಗಿದೆ. ಜೆರೂಸಲೆಂನ ಟೆಂಪಲ್ ಮೌಂಟ್ನಲ್ಲಿ ನಿರ್ಮಿಸಲು ಉದ್ದೇಶಿಸಿರುವ ಈ ದೇವಾಲಯವು ಯಹೂದಿ ಧರ್ಮದ ವಿಶ್ವಾಸದ ಪ್ರಕಾರ ಮೊದಲನೇ ಮತ್ತು ಎರಡನೇ ದೇವಾಲಯಗಳು ಇದ್ದ ಸ್ಥಳದಲ್ಲೇ ನಿರ್ಮಿಸಲು ಯೋಜಿಸಲಾಗಿದೆ. ಈ ಲೇಖನವು ಮೂರನೇ ದೇವಾಲಯದ ಐತಿಹಾಸಿಕ ಮತ್ತು ಧಾರ್ಮಿಕ ಮಹತ್ವ, ಅದರ ನಿರ್ಮಾಣಕ್ಕೆ ಸಂಬಂಧಿಸಿದ ವಿವಾದಗಳು ಮತ್ತು ದಜ್ಜಾಲ್ನ ಆಗಮನದೊಂದಿಗಿನ ಸಂಬಂಧವನ್ನು ವಿವರಿಸುತ್ತದೆ. ಯಹೂದಿ ಧರ್ಮದ ವಿಶ್ವಾಸದ ಪ್ರಕಾರ ಜೆರುಸಲೆಂನ ಟೆಂಪಲ್ ಮೌಂಟ್ನಲ್ಲಿ ಎರಡು ದೇವಾಲಯಗಳು ಇತಿಹಾಸದಲ್ಲಿ ಇದ್ದವು, ಆದರೆ ಇವೆರಡೂ ವಿವಿಧ ಕಾಲಘಟ್ಟಗಳಲ್ಲಿ ಧ್ವಂಸಗೊಂಡಿವೆ. ಮೊದಲನೇ ದೇವಾಲಯ ಸೊಲೋಮನ್ ದೇವಾಲಯ, ನಿರ್ಮಾಣ ಕ್ರೀಪು ಒಂಬೈನೂರ ಐವತ್ತೇಳರಲ್ಲಿ ಸೊಲೋಮನ್ ರಾಜನ ಕಾಲದಲ್ಲಿ ನಿರ್ಮಿಸಲಾಯಿತು. ನಿಲುವಿನ ಕಾಲ ಸುಮಾರು ನಾನೂರು ವರ್ಷಗಳು. ಧ್ವಂಸ ಕ್ರೀಪು ಐನೂರ ಎಂಬತ್ತಾರರಲ್ಲಿ ಬಾಬಿಲೋನಿಯನ್ ಸೈನ್ಯವು ಜೆರುಸಲೆಂನ ಮೇಲೆ ದಾಳಿ ಮಾಡಿದಾಗ ಧ್ವಂಸಗೊಂಡಿತು. ಎರಡನೇ ದೇವಾಲಯ ನಿರ್ಮಾಣ ಬಾಬಿಲೋನಿಯನ್ ಗುಲಾಮಗಿರಿಯಿಂದ ಬಿಡುಗಡೆಯಾದ ಯಹೂದಿಗಳು ಕ್ರಿ ಪೂ ಐನೂರ ಹದಿನಾರರಲ್ಲಿ ನಿರ್ಮಿಸಿದರು. ವಿಸ್ತರಣೆ ಹೆರೋದ್ ರಾಜನ ಕಾಲದಲ್ಲಿ ಕ್ರೀಪು ಹತ್ತೊಂಬತ್ತು ವಿಸ್ತರಿಸಿ ಸೌಂದರ್ಯೀಕರಿಸಲಾಯಿತು. ಧ್ವಂಸ ಕ್ರೀಶ ಎಪ್ಪತ್ತರಲ್ಲಿ ರೋಮನ್ ಸೈನ್ಯವು ಜೆರುಸಲೆಂನ ಮೇಲೆ ದಾಳಿ ಮಾಡಿದಾಗ ಧ್ವಂಸಗೊಂಡಿತು. ಅವಶೇಷಗಳು ಇಂದು ಜೆರುಸಲೆಂನಲ್ಲಿ ಕಾಣಬರುವ ವೆಸ್ಟರ್ನ್ ವಾಲ್ ಈ ದೇವಾಲಯದ ಅವಶೇಷವಾಗಿದೆ. ಯಹೂದಿ ಧರ್ಮದ ವಿಶ್ವಾಸದ ಪ್ರಕಾರ ಮೂರನೇ ದೇವಾಲಯವನ್ನು ದಜ್ಜಾಲ್ನನ್ನು ಸ್ವಾಗತಿಸಲು ನಿರ್ಮಿಸಲಾಗುವುದು. ಇಸ್ಲಾಮಿಕ್ ದೃಷ್ಟಿಕೋನದಲ್ಲಿ ದಜ್ಜಾಲ್ ಜಗತ್ತಿನ ಅಂತ್ಯದೊಂದಿಗೆ ಸಂಬಂಧಿಸಿದ ಅತಿದೊಡ್ಡ ಫಿತ್ನವಾಗಿದ್ದಾನೆ. ಆದರೆ ಯಹೂದಿ ವಿಶ್ವಾಸದ ಪ್ರಕಾರ ದಜ್ಜಾಲ್ ಅವರ ಮೆಸ್ಸಿಯ, ರಕ್ಷಕ ಆಗಿದ್ದಾನೆ ಮತ್ತು ಅವರು ಈ ಮೆಸ್ಸಿಯಾವನ್ನು ನಿರೀಕ್ಷಿಸುತ್ತಿದ್ದಾರೆ. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಶತಮಾನಗಳ ಹಿಂದೆ ಭವಿಷ್ಯವಾಣಿ ಮಾಡಿದ್ದು ದಜ್ಜಾಲ್ ಹತ್ತಾರು ಸಾವಿರ ಯಹೂದಿಗಳ ಜೊತೆಗೆ ಬರುವನೆಂದು. ಈ ಭವಿಷ್ಯವಾಣಿಯು ಯಹೂದಿಗಳು ಮೂರನೇ ದೇವಾಲಯವನ್ನು ನಿರ್ಮಿಸಲು ಪ್ರಯತ್ನಿಸುತ್ತಿರುವ ಸಂದರ್ಭದಲ್ಲಿ ಆಶ್ಚರ್ಯಕರವಾಗಿ ಸತ್ಯವಾಗುತ್ತಿದೆ. ಮೂರನೇ ದೇವಾಲಯವನ್ನು ನಿರ್ಮಿಸುವುದು ಸುಲಭವಲ್ಲ. ಟೆಂಪಲ್ ಮೌಂಟ್ನಲ್ಲಿ ಮಸ್ಜಿದುಲ್ ಅಕ್ಸಾ ಮತ್ತು ಡೋಮ್ ಆಫ್ the rock ಇವೆ. ಈ ಸ್ಥಳದಲ್ಲಿ ದೇವಾಲಯವನ್ನು ನಿರ್ಮಿಸುವುದು ಜಾಗತಿಕ ಮಟ್ಟದಲ್ಲಿ ದೊಡ್ಡ ಸಂಘರ್ಷಗಳಿಗೆ ಕಾರಣವಾಗಬಹುದು. ಆದ್ದರಿಂದ ಇಸ್ರೇಲ್ ಸರ್ಕಾರ ಮತ್ತು ಅಂತಾರಾಷ್ಟ್ರೀಯ ಸಮುದಾಯವು ಈ ವಿಷಯವನ್ನು ಅತ್ಯಂತ ಎಚ್ಚರಿಕೆಯಿಂದ ನಿರ್ವಹಿಸುತ್ತಿವೆ. ಇಸ್ರೇಲ್ನಲ್ಲಿ ಟೆಂಪಲ್ ಇನ್ಸ್ಟಿಟ್ಯೂಟ್, ಬೋನೆ ಇಸ್ರೇಲ್ ಮುಂತಾದ ಸಂಪ್ರದಾಯವಾದಿ ಸಂಘಟನೆಗಳು ಮೂರನೇ ದೇವಾಲಯದ ನಿರ್ಮಾಣಕ್ಕಾಗಿ ವರ್ಷಗಳಿಂದ ಕೆಲಸ ಮಾಡುತ್ತಿವೆ.
ಧನಸಂಗ್ರಹ: ದೇವಾಲಯ ನಿರ್ಮಾಣಕ್ಕಾಗಿ ದೊಡ್ಡ ಪ್ರಮಾಣದಲ್ಲಿ ಹಣವನ್ನು ಸಂಗ್ರಹಿಸಲಾಗುತ್ತಿದೆ. ರಾಜಕೀಯ ಬೆಂಬಲ: ತೀವ್ರ ರಾಷ್ಟ್ರವಾದಿಗಳು ಮತ್ತು ಧಾರ್ಮಿಕ ವಿಶ್ವಾಸಿಗಳು ಇದಕ್ಕೆ ರಾಜಕೀಯ ಬೆಂಬಲ ನೀಡುತ್ತಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆರಡರ ಸೆಪ್ಟೆಂಬರ್ನಲ್ಲಿ ಅಮೆರಿಕಾದ ಟೆಕ್ಸಾಸ್ನಿಂದ ಐದು ಕೆಂಪು ಗೋವುಗಳನ್ನು ಇಸ್ರೇಲ್ಗೆ ತರಲಾಯಿತು. ಇದು ಅಂತಾರಾಷ್ಟ್ರೀಯ ಸುದ್ದಿಯಾಯಿತು. ಯಹೂದಿ ಧರ್ಮದ ವಿಶ್ವಾಸದ ಪ್ರಕಾರ ಮೂರನೇ ದೇವಾಲಯದ ಶುದ್ಧೀಕರಣ ಸಂಸ್ಕಾರಗಳಿಗೆ ಕೆಂಪು ಗೋವಿನ ಬೂದಿಯ ಅಗತ್ಯವಿದೆ. ಕೆಂಪು ಗೋವುಗಳಿಗೆ ಸಂಬಂಧಿಸಿದ ನಿಯಮಗಳು: ಬಣ್ಣ ಸಂಪೂರ್ಣವಾಗಿ ಕೆಂಪಾಗಿರಬೇಕು, ಒಂದೇ ಕಪ್ಪು ಕೂದಲು ಇರಬಾರದು. ವಯಸ್ಸು ಕನಿಷ್ಠ ಮೂರು ವರ್ಷ. ದೈಹಿಕ ಸ್ಥಿತಿ: ಗಾಯಗಳು, ರೋಗಗಳು ಅಥವಾ ದೋಷಗಳಿಲ್ಲದ ಸಂಪೂರ್ಣ ಆರೋಗ್ಯವಿರುವ ಗೋವು. ಬಳಕೆ: ಉಳುಮೆಗೆ ಅಥವಾ ಭಾರ ಎತ್ತಲು ಎಂದಿಗೂ ಬಳಸದಿರುವುದು. ಜನನ: ಯಹೂದಿ ಕಾನೂನಿಗೆ ಅನುಗುಣವಾಗಿ ಶುದ್ಧ ಸಂದರ್ಭಗಳಲ್ಲಿ ಜನಿಸಿದವು. ಈ ನಿಯಮಗಳನ್ನು ಪೂರೈಸುವ ಗೋವುಗಳನ್ನು ಕಂಡುಹಿಡಿಯುವುದು ಸುಲಭವಲ್ಲ. ಆದರೆ ಟೆಕ್ಸಾಸ್ನ ಒಬ್ಬ ರೈತನ ಫಾರ್ಮ್ನಿಂದ ಇಂತಹ ಐದು ಗೋವುಗಳನ್ನು ಕಂಡುಹಿಡಿಯಲಾಯಿತು ಮತ್ತು ರಬ್ಬಿಗಳಿಂದ ಪರಿಶೀಲಿಸಲ್ಪಟ್ಟು ಸಂಸ್ಕಾರಗಳಿಗೆ ಯೋಗ್ಯವೆಂದು ಪ್ರಮಾಣೀಕರಿಸಲಾಯಿತು. ಶುದ್ಧೀಕರಣ ಸಂಸ್ಕಾರ ಸ್ಥಳ: ದೇವಾಲಯದ ಹೊರಗೆ ಒಲಿವ್ ಬೆಟ್ಟವನ್ನು ಎದುರಿಸುವಂತೆ ಪೂರ್ವ ದಿಕ್ಕಿನಲ್ಲಿ. ಕಾರ್ಯವಿಧಾನ: ವಿಶೇಷ ಯಾಜಕನನ್ನು ಆಯ್ಕೆ ಮಾಡಲಾಗುವುದು. ಯಾಜಕನಿಗೆ ಪವಿತ್ರ ವಸ್ತ್ರಗಳನ್ನು ಧರಿಸಲಾಗುವುದು. ಗೋವನ್ನು ಕೊಂದು ಸುಡಲಾಗುವುದು ಮತ್ತು ಬೂದಿಯನ್ನಾಗಿಸಲಾಗುವುದು. ಬೂದಿಯನ್ನು ನೀರಿನಲ್ಲಿ ಬೆರೆಸಿ ದೇವಾಲಯವನ್ನು ಶುದ್ಧೀಕರಿಸಲು ಬಳಸಲಾಗುವುದು. ವಿಶೇಷ ವಸ್ತುಗಳು: ಸಂಸ್ಕಾರದಲ್ಲಿ ಹೈಸಾಪ್ ಸಸ್ಯ, ಕೆಂಪು ಉಣ್ಣೆ, ವಿಶೇಷ ಮರದ ತುಂಡುಗಳನ್ನು ಬಳಸಲಾಗುವುದು. ಯಹೂದಿ ಧರ್ಮದ ವಿಶ್ವಾಸಿಗಳು ದಜ್ಜಾಲ್ನನ್ನು ತಮ್ಮ ರಕ್ಷಕನಾದ ಮೆಸ್ಸಿಯಾವಾಗಿ ಕಾಣುತ್ತಾರೆ. ಆದರೆ ಇಸ್ಲಾಮಿಕ್ ದೃಷ್ಟಿಕೋನದಲ್ಲಿ ದಜ್ಜಾಲ್ ಜಗತ್ತಿನ ಅತಿದೊಡ್ಡ ಫಿತ್ನವಾಗಿದ್ದಾನೆ. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಿಳಿಸಿದ ಭವಿಷ್ಯವಾಣಿಗಳು ಒಂದೊಂದಾಗಿ ಸತ್ಯವಾಗುತ್ತಿರುವುದು ಜಗತ್ತಿನ ಅಂತ್ಯವು ಸಮೀಪಿಸುತ್ತಿರುವ ಸೂಚನೆಯಾಗಿದೆ. ಮೂರನೇ ದೇವಾಲಯದ ನಿರ್ಮಾಣ, ಕೆಂಪು ಗೋವುಗಳ ಶುದ್ಧೀಕರಣ ಸಂಸ್ಕಾರಗಳು, ದಜ್ಜಾಲ್ನ ಆಗಮನವು ಯಹೂದಿ ಇಸ್ಲಾಮಿಕ್ ದೃಷ್ಟಿಕೋನಗಳಲ್ಲಿ ಬಹಳ ಮಹತ್ವವನ್ನು ಹೊಂದಿವೆ. ಈ ವಿಷಯವು ಜಾಗತಿಕ ಸಂಘರ್ಷಗಳಿಗೆ ಕಾರಣವಾಗಬಹುದಾದ ಸಾಧ್ಯತೆಯನ್ನು ಗಮನದಲ್ಲಿಟ್ಟುಕೊಂಡು ಅಂತಾರಾಷ್ಟ್ರೀಯ ಸಮುದಾಯವು ಇದನ್ನು ಎಚ್ಚರಿಕೆಯಿಂದ ಗಮನಿಸುತ್ತಿದೆ. ಅಲ್ಲಾಹ್ ಸುಬ್ಹಾನಹು ವತಾಲ ನಮ್ಮನ್ನು ದಜ್ಜಾಲ್ನ ಫಿತ್ನಗಳಿಂದ ರಕ್ಷಿಸಲಿ. ಆಮೀನ್. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.